ನಿನ್ನೆ ವ್ಲಾಗನ್ನೇ ನಾನಿಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದು golgumbazಲ್ಲಿ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಕೆಳಗೆ ಇಳೀತಾ ಇದ್ದೀವಿ. ಈ ಥರ ಮೆಟ್ಲುಗಳಿರುತ್ತೆ, ಈ ಥರ ಕೆಳಗಿಳಿದು ಬರಬೇಕು. ಇದು ಏನು ಗೊತ್ತಾ, ನಾವು ಒಂದು ಸಲ ಕೂಗಿದ್ರೆ ಏಳು ಸಲ ಪ್ರತಿಧ್ವನಿ ಬರುತ್ತೆ. ನೀವು ಆಲ್ಮೋಸ್ಟ್ ನೋಡಿರ್ಬೋದು. ಇವಾಗ ನೋಡಿ, ನಾನು ಹೊರಗಡೆ ಬಂದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೀವು ಇಲ್ಲಿ ಸಮಾಧಿ ಏನು ನೋಡಿದ್ರಿ ನೋಡಿ, ಇದು ಬಂದು ಹದಿನೇಳನೇ ಶತಮಾನದ ಸಮಾಧಿ ಸಮಾಧಿ ಅಂತೆ. ಮತ್ತು ಇದು ಬಂದು ಆದಿಲ್ ಶಾಹಿ ರಾಜವಂಶಸ್ಥದ ರಾಜವಂಶದ ಏಳನೇ ಸುಲ್ತಾನ್ ಮೊಹಮ್ಮದ್ ಆದಿಲ್ ಶಾ ಮತ್ತು ಅವರ ಕೆಲವು ಸಂಬಂಧಿಕರ ಅವಶೇಷಗಳನ್ನು ಹೊಂದಿದೆ ಅಂತೆ. ತುಂಬ ಅಂದರೆ ಇದೆಲ್ಲ ನಮಗೆ ಗೊತ್ತಿಲ್ಲಲ್ಲ, ಅಂದರೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪಾಠದಲ್ಲಿ ಇರ್ತಿತ್ತು. ಇವಾಗ ಹೋಗಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ. ಇಲ್ಲಿ ನಾವು ಕೆಳಗಡೆ ಬಂದಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಆವಾಗಲೇ ಏನು ಹೇಳಿದೆ ನೋಡಿ, ಆದಿಲ್ ಶಾಹಿ ಅವರ ಸಮಾಧಿ ಅಂತ ಅಂದ್ಬಿಟ್ಟು. ಇಲ್ಲಿ ಬಂದು ಐದು ಸಮಾಧಿ ಇದೆ. ಮದ್ ಸೆಂಟ್ರಲ್ಲಿ ಒಂದು ದೊಡ್ಡದಿದೆ, ಮತ್ತು ಆ ಕಡೆ ಈ ಕಡೆ ಎರಡು ನಾಲ್ಕಿದೆ, ಟೋಟಲ್ ಐದಿದೆ ನೋಡಿ. ನಿಮಗೆ ಇಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ನಾವೀಗ ಮುಂದೆ ಬಂದು ಮುಂದೆ ಬಂದು ಇವಾಗೆಲ್ಲ ಸ್ಕೂಲ್ ಟ್ರಿಪ್ ಅಲ್ಲ, ಯಾಕಂದರೆ ಇದು ನವಂಬರ್ ಡಿಸೆಂಬರ್ ಜನವರಿ ಬಂತಂದರೆ ಸ್ಕೂಲ್ ಟ್ರಿಪ್ಗಳು ಹೆಚ್ಚಾಗಿ ಮಕ್ಕಳನ್ನ ಕರ್ಕೊಂಡು ಬರ್ತಿರ್ತಾರೆ ನೋಡಿ. ಇಂಥವೆಲ್ಲ ನೋಡಬೇಕು, ಮಕ್ಕಳೆಲ್ಲ ಈ ಥರದ್ದೆಲ್ಲ ನೋಡಿದ್ರೆ ಅವರಿಗೂ ಒಂದು ಮೈಂಡಲ್ಲಿ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾನಂತೂ ಬಂದಿರಲಿಲ್ಲ, ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ಖುಷಿ ಆಯಿತು ನೋಡಿ. ಮುಂದೆಯಿಂದ ನೋಡಿದ್ರೆ ಈ ಥರ ಕಾಣುತ್ತೆ. ಇವಾಗ ನಾವಿಲ್ಲಿ ಆ ಮ್ಯೂಸಿಯಂಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಗೋಲ್ಗುಮ್ಮಟ ಇದೆ ನೋಡಿ, ಅದ್ರದ್ದು ಮುಂದೆನೇ ಆ ಮ್ಯೂಸಿಯಂ ಇದೆ. ಆ ಮ್ಯೂಸಿಯಮಲ್ಲಿ ಅಂದರೆ ಅವಾಗಿನ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾಯಿದ್ರು ನೋಡಿ. ಮತ್ತು ವಿಗ್ರಹಗಳು, ಕೆಲವೊಂದು ವಿಗ್ರಹಗಳು, ಎಲ್ಲ ಥರದ್ದು ವಿಗ್ರಹಗಳು ಕೂಡ ಇಲ್ಲಿ ಇದೆ. ಇಲ್ಲಿ ನೋಡಿ ಇವೆಲ್ಲ ಏನು ಪಾರ್ಕಿಂಗ್ ಚೆನ್ನಾಗಿದೆ, ಚೆನ್ನಾಗಿ ಗಿಡಗಳನ್ನೆಲ್ಲ ಬೆಳೆಸಿದ್ರು. ಮತ್ತು ಇಲ್ಲಿ ನಾನು ಏನು ಬೋರ್ಡ್ ಹಾಕಿರ್ತಾರೆ ನೋಡಿ, ಅದ್ರದ್ದು ಇದು ಅಂದರೆ ಪುರಾತತ್ವ ವಸ್ತು ಸಂಗ್ರಹಾಲಯ ಅಂದರೆ ಮ್ಯೂಸಿಯಮ್. ಇಲ್ಲಿ ನಾನು ಫಸ್ಟೇ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ವಿಡಿಯೋ ಫೋಟೋ ಆಗಲಿ ಹಲೋ ಇದೆಯೋ ಇಲ್ಲ ಅಂತ ಗೊತ್ತಿಲ್ಲಲ್ಲ, ಹಾಗಾಗಿ ನಾನು ಮಾಡಿರಲಿಲ್ಲ. ಆಮೇಲೆ ಎಲ್ಲಾದರೂ ಮಾಡಿ ಎಲ್ಲರೂ ಮಾಡ್ಕೊಳ್ತಾ ಇದ್ದರು. ಆಮೇಲೆ ನಾನು ಒಂದು ಸ್ವಲ್ಪ ನಿಮಗೆ ತೋರಿಸೋಣ, ಯಾಕಂದರೆ ನಾನು ನೋಡಿರಲಿಲ್ಲ, ನನಗೂ ಒಂದು ಏನು ನನಗೊಂದು ಮೆಮೊರಿ ಅನ್ನೋದು ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಇಲ್ಲಿ ಸ್ವಲ್ಪ ಮಾಡಿಕೊಂಡೆ. ಸ್ವಲ್ಪ ಮಾಡಿಕೊಂಡೆ. ಆಮೇಲೆ ಅವರು ವಿಡಿಯೋ ಆಗಲಿ ಫೋಟೋ
ಶಾಸನ.
ಹದಿನೈದನೇ ಶತಮಾನ.
ವಿಡಿಯೋ ಮಾಡಿಬಿಡ್ರಿ, ಫೋಟೋ ತಕ್ಕೊಳ್ರಿ ಅಂತ ಹೇಳಿದ್ರು ಅಲ್ಲಿ ಇದ್ದವರೊಬ್ಬರು. ಆಮೇಲೆ ನಾನು ಏನು ಮಾಡಿದೆ, ಅದನ್ನು ಕೂಡ ಬಂದ್ ಮಾಡಿದೆ. ಇವೆಲ್ಲ ನೋಡಿ ಶಾಸನಗಳು ಎಲ್ಲ ಮರ್ತೋಗ್ಬಿಟ್ಟಿದೆ.
ಪರ್ಷಿಯನ್.
ಅವಾಗ ನಾವು ಬುಕ್ಕಲ್ಲಿ ಓದುವಾಗ ನಮಗೆ ಈ ಥರ ಎಲ್ಲ ಶಾಸನಗಳು ಸಿಗ್ತಾ ಇತ್ತು, ಅಂದರೆ ಎಲ್ಲ ನೆನಪಿದ್ದು. ಇವೆಲ್ಲ ನಮ್ಮ ಕೈಯಲ್ಲಿ ಓದೋಕ್ಕಾಗಲ್ಲ ಬಿಡಿ, ಹಾಗೆ ಕೆಲವೊಂದು ಇರಲಿ ಅಂತ ಅಂದ್ಬಿಟ್ಟು, ಅಂದರೆ ಅವಾಗಿನ ಶಾಸನಗಳೇ ಬೇರೆ ಇರ್ತಿತ್ತಲ್ವ, ಹಾಗಾಗಿ ಅವೆಲ್ಲ ನಮಗೆ ಓದೋಕ್ಕೆ ಬರಲ್ಲಲ್ಲ. ಹಂಗಾಗಿ ಇವೆಲ್ಲ ನೋಡಿ ಸಿಕ್ಕಿರುವಂಥದ್ದನ್ನ ಈ ಥರ ಮ್ಯೂಸಿಯಂ ಮಾಡಿ ಈ ಥರ ಇಟ್ಟಿದ್ದಾರೆ. ಇನ್ನೂ ಸಾಕಷ್ಟು ಇದ್ದು ವಿಡಿಯೋ, ಅಂದರೆ ಅಲ್ಲೇನೂ ಕೂಡ ನಾನು ಮಾಡ್ಕೊಂಡಿಲ್ಲ ಜಾಸ್ತಿ, ಕೆಲವೊಂದಷ್ಟೇ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಇವೆಲ್ಲ ನಮ್ಮ ಕೈಲಿ ಓದಕ್ಕೆ ಬರುತ್ತೀವು?
ಏನು ಇಂಪಾರ್ಟೆಂಟ್ ಅಂದರೆ ತುಂಬ ಈ ಥರ ಏನು ವಿಗ್ರಹಗಳು ತುಂಬಾ ಇದ್ದು ಅಲ್ಲಿ.
ಹಾಂ,
ಅಂದರೆ ಜಾಸ್ತಿ ವಿಡಿಯೋ ಮಾಡಿಲ್ಲ, ಯಾಕಂದರೆ ನಿಮಗೂ ಬೋರ್ ಆಗುತ್ತೆ ಅಲ್ಲ, ಹಾಗಾಗಿ ಮಾಡಿಲ್ಲ.
ನಡಿ.
ಕೆಲವೊಂದಷ್ಟೇ ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಇವೆಲ್ಲ ಶಾಸನಗಳು. ಅವಾಗೆಲ್ಲ ಕೈಯಲ್ಲೇ ಈ ಥರ ಎಲ್ಲ ಕೆತ್ತನೆ ಮಾಡ್ತಾ ಇದ್ರಂತಲ್ವ, ಅದ್ರದ್ದು ಇದು ನೋಡಿ. ಇದು ಇದು ಎಷ್ಟು ಚೆನ್ನಾಗಿದೆ ನೋಡಿ, ಆ ಡಿಸೈನ್ ನೋಡಿ ಯಾವ ಥರ ಇದೆ. ಇವು ಇವೆಲ್ಲ ಏನು ನೋಡ್ತಿದ್ದೀರಾ ಬಂದು, ಇವು ಬಂದು ಕಾಯಿನ್ಗಳು. ಅಂದರೆ ಆವಾಗಿನ ಕಾಲದಲ್ಲಿ ಪೈಸಾ ಕಾಯಿನ್ಗಳು ಇರ್ತಿದ್ದು ಇರ್ತಿದ್ದು ನೋಡಿ. ಇವಾಗೆಲ್ಲ ಒಂದು ರೂಪಾಯಿ ಐವತ್ತು ರೂಪಾಯಿ ಈ ಥರ ಕಾಯಿನ್ ಇದೆ. ಅವಾಗೆಲ್ಲ ಪೈಸೆಗಳು ಇರ್ತಾ ಇದ್ದು ಕಾಯಿನ್. ಆ ಕಾಯಿನ್ಗಳದ್ದು ಇಲ್ಲಿ ಇದ್ದು. ಯಾಕಂದರೆ ನಾವೇ ಒಂಥರ ಪುಣ್ಯವಂತರಂತ ಹೇಳ್ಬೋದು. ಯಾಕಂದರೆ ನಮಗೆ ಇವಾಗೆಲ್ಲ ಇವು ನೋಡೋದಕ್ಕೆ ಸಿಗ್ತಾ ಇದ್ದಾವೆ. ಮುಂದಕ್ಕೆ ಇವು ನಾವು ಮ್ಯೂಸಿಯಮ್ಮಲ್ಲಿ ನೋಡಬೇಕಾಗುತ್ತೆ. ಯಾಕಂದರೆ ನಮಗೆ ಇವಾಗ ಕೆಲವೊಂದು ಸಿಗ್ತಾ ಇಲ್ಲ, ನಾವು ನೋಡ್ಬೇಕಂದ್ರೆ ಕೆಲವೊಂದು ನಮಗೆ ಈಗ ಸಿಗ್ತಾ ಇಲ್ಲ. ಅದರಲ್ಲೂ ಮುಂದಿನ ಜನ್ರೇಷನ್ಗಂತೂ ಇವು ಸಿಗೋದೇ ಇಲ್ಲ ಅಂತ ಅಂದ್ಕೊತೀನಿ ನಾನು. ಈ ಥರ ಮ್ಯೂಸಿಯಮ್ಮಲ್ಲಿ ಸೇಫಾಗಿ ಇಟ್ಟಾಗ ಮಾತ್ರ ಇವು ನಮಗೆ ನೋಡೋದಕ್ಕೆ ಸಿಗ್ತವೆ ಮುಂದಿ ಮುಂದಿನ ದಿನಗಳಲ್ಲಿ. ನೋಡಿ ಎಷ್ಟು ದೊಡ್ಡದಿದೆ ಅಂತ ಅಂತೀರಾ. ಇನ್ನೂ ಸಾಕಷ್ಟು ನಾನು ಅವಾಗಲೇ ಹೇಳಿದೆ ಅಲ್ಲ ನೋಡಿ, ಸಾಕಷ್ಟು ಇದ್ದು ಇಲ್ಲಿ. ಅಂದರೆ ಅದು ಏನು ಗೊತ್ತಾ, ವೀಡಿಯೋದಲ್ಲೂ ಕೂಡ ಅಷ್ಟು ಕ್ಲಿಯರಾಗಿ ಬರ್ತಿರ್ಲಿಲ್ಲ, ಮತ್ತು ತುಂಬ ನಿಧಾನಕ್ಕೆ ವೀಡಿಯೋ ಮಾಡ್ಕೋಬೇಕು. ಯಾಕಂದರೆ ನಾವು ಹೋಗಿದ್ದು ಇನ್ನೂ ತುಂಬ ಪ್ಲೇಸ್ ಇದ್ದು ನೋಡೋದಕ್ಕೆ, ಹಂಗಾಗಿ ಸ್ವಲ್ಪ ಬೇಗ ಬೇಗನೆ ನಾನು ವೀಡಿಯೋ ಮಾಡಿಕೊಂಡು ಬಂದೆ. ಇವು ಎಲ್ಲ ಪಿಂಗಾಣಿ ಐಟಮ್ಸ್ಗಳು. ಯಾಕಂದರೆ ಎಷ್ಟೋ ಜನಕ್ಕೆ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ನಾನು ಹೋಗಿದ್ದೆ ಅಲ್ಲ, ಹಂಗಾಗಿ ನಿಮಗೂ ಕೂಡ ತೋರಿಸೋಣ, ನಿಮಗೂ ಒಂದು ಇನ್ಸ್ಪಿರೇಷನ್ ಆಗ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ನೋಡಿ ಗಿಳಿ, ಇವೆಲ್ಲ ಪಿಂಗಾಣಿ ಇದರಲ್ಲಿ ಮಾಡಿಟ್ಟಿರುವಂಥದ್ದು.
ಅವಾಗಿನ ಕಾಲದಲ್ಲಿ ನಾವು ವಾಡೆ ಅಂತಂತ ಹೇಳ್ತೀವಿ. ಅಂದರೆ ಅದಕ್ಕೆಲ್ಲ ಧಾನ್ಯಗಳು ಮತ್ತು ಅಕ್ಕಿ, ರಾಗಿ, ಗೋಧಿ ಈ ಥರ ಎಲ್ಲ ಇಡ್ತಾಯಿದ್ರು. ಅಂದರೆ ಶೇಖರಣೆ ಮಾಡಿ ವರ್ಷಗಟ್ಟಲೆ ಇಡ್ತಾಯಿದ್ರು. ನನಗದು ಇನ್ನೂ ನೆನಪಿದೆ, ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಇಡ್ತಾಯಿದ್ರು. ಅಂದರೆ ಮಡಿಕೆ ಅವಾಗೆಲ್ಲ ಒಂಥರ ಏನು ಹೇಳ್ತಾರೆ ಅದು, ಆ ಮಡಿಕೆನೂ ಅಲ್ಲ, ಆ ಥರ ಬರ್ತಾಯಿತ್ತು ಮುಂಚೆ. ಈ ಥರ ಪಿಂಗಾಣಿ ಐಟಮ್ಸಲ್ಲಿ ಏನು ನೋಡ್ತಾ ಇದ್ದೀರಾ ನೋಡಿ, ಅದರಲ್ಲಿ ತುಂಬಿಡ್ತಾಯಿದ್ರು. ಅದಕ್ಕೆ ನಾವು ವಾಡೆ ಅಂತ ಅಂತೀವಿ ನೋಡಿ. ಇವೆಲ್ಲ ಪಿಂಗಾಣಿ ಐಟಮ್ಸ್ಗಳು, ಬಟ್ಲುಗಳು, ಮತ್ತು ಪ್ಲೇಟು, ಮತ್ತು ಏನು ನೋಡಿ ಇಲ್ಲೆಲ್ಲ ಇದೆ ನೋಡಿ, ಬೌಲ್ಗಳು, ಪ್ಲೇಟ್ಗಳು. ಎಷ್ಟು ಚೆನ್ನಾಗಿದ್ದು ನೋಡೋದಕ್ಕೆ ಅಂತೀರ. ಇಲ್ಲಿ ನೀವು ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಯುದ್ಧದಲ್ಲಿ ಬಳಸ್ತಾ ಇದ್ರು ನೋಡಿ ಅವಾಗೆಲ್ಲ. ಏನು ಹೇಳ್ತಾರೆ, ಚಾಕು, ಮತ್ತು ಇದು ಬಂದು ಏನು ಕವಚ. ನೀವು ಮೋಸ್ಟ್ಲಿ ಫಿಲ್ಮ್ಗಳಲ್ಲಿ ನೋಡಿರ್ಬೋದು, ಅದನ್ನು ಏನು ಕವಚ ಥರ ಹಾಕಿರ್ತಾರೆ ನೋಡಿ ಅದು. ಎಲ್ಲ ಇವೆಲ್ಲ ನೋಡಿ ಆಯುಧಗಳು ಮತ್ತು ಯುದ್ಧ ಕವಚಗಳು. ಅಂದರೆ ಯುದ್ಧ ಮಾಡುವಾಗ ಅವನ್ನೆಲ್ಲ ಯೂಸ್ ಮಾಡ್ತಾಯಿದ್ರು ನೋಡಿ, ಅವೆಲ್ಲ ಕೂಡ ಅದನ್ನೆಲ್ಲ ತಂತಿಯಲ್ಲಿ ಸುತ್ತಿದ್ದಾರೆ. ಈ ಥರ ಫೋಟೋ ವಿಡಿಯೋದಲ್ಲಿ ನೋಡೋದಕ್ಕಿಂತ ಎದುರಿಗೆ ನೋಡಿದ್ರೆ ಇನ್ನೂ ನಿಮಗೆ ಕ್ಲಿಯಾರಿಟಿ ಬರುತ್ತೆ. ಅದೇ ಹೇಳ್ತೀನಲ್ಲ, ನೀವು ಯಾರಾದರೂ ಹೋಗಂಗಿದ್ರೆ ಹೋಗಿ ಬನ್ನಿ, ಇಂಥವೆಲ್ಲ ನೋಡಬೇಕು. ಯಾಕಂದರೆ ನಾವು ಆವಾಗಿನ ಕಾಲದಲ್ಲಿ ಇಲ್ಲ ನೋಡಿ ನೋಡೋದಕ್ಕೆ. ಇಲ್ಲಿ ಮತ್ತು ಇಲ್ಲಿ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ ಇವು ಪಿರಂಗಿಗಳನ್ನ ಇಟ್ಟಿದ್ದಾರೆ. ಎಷ್ಟು ಇದೆಲ್ಲ ಕಬ್ಬಣದ್ದು, ಎಷ್ಟು ದಪ್ಪ ಇದೆ ಅಂತ ಅಂತೀರ. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ನಿಮಗೆ ಚಿಕ್ಕದು ಕಾಣ್ತಾ ಇದೆ, ಅಲ್ಲಿ ನಾವು ಎದುರಿಗೆ ನೋಡಬೇಕಾದ್ರೆ ಎಷ್ಟು ದೊಡ್ಡದಿದೆ ಅಂತೀರ ನೋಡಿ. ಅವಾಗೆಲ್ಲ ಯುದ್ಧ ಮಾಡುವಾಗ ಬಳಸ್ತಾ ಇದ್ರು ನೋಡಿ ಪಿರಂಗಿಗಳು, ಅವು ಇವು ನೋಡಿ. ಎಲ್ಲ ಮುಂದೆ ಈ ಥರ ನೋಡುವ ನೋಡೋದಕ್ಕೆ ಈ ಥರ ಕಾಣುತ್ತೆ ನಿಮಗೆ. ತುಂಬ ತುಂಬ ಅಂದರೆ ತುಂಬ ದೊಡ್ಡದಿದೆ ಪ್ಲೇಸ್ ಇದು. ನಾನಂತೂ ತುಂಬ ಖುಷಿ ಆಯಿತು ನನಗೆ, ಯಾಕಂದರೆ ಎಲ್ಲರೂ golgumbaz golgumbaz ಅಂತ ಅನ್ನೋರು ಹೋಗಿರ್ಲಿಲ್ಲ. ಫೈನಲಿ ಇದು ಒಂದು ಕನಸು ನೆರವೇರ್ತ ನೆರವೇರ್ತಂತಲೇ ಹೇಳ್ಬೋದು. ಅಂದರೆ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇದು ಕೂಡ ನೆರವೇರ್ತು. ಇವಾಗ ನಾವಿಲ್ಲಿ ಕುದುರೆ ಗಾಡಿನಲ್ಲಿ ಹೋಗ್ತಾ ಇದ್ದೀವಿ. ಯಾಕಂದರೆ ಆಟೋದಲ್ಲಿ, ಬಸ್ಗಳಲ್ಲಿ, ಕಾರಲ್ಲಿ ಎಲ್ಲ ಓಡಾಡ್ತಾ ಇರ್ತೀವಿ ನೋಡಿ. ಹಂಗಾಗಿ ಇವತ್ತು ಕುದುರೆ ಗಾಡಿನಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಕುದುರೆ ಗಾಡಿನ ತೊಗೊಂಡಿದ್ವಿ. ಅಂದರೆ ನಮಗೆ ಇಲ್ಲಿ ಒಂದು ಒಂದು ಆರು ಏಳು ಎಂಟು ಒಂದು ಆರು ಏಳು ಪ್ಲೇಸನ್ನು ತೋರಿಸ್ತಾರೆ. ಹಂಗಾಗಿ ಒಂದೇ ಸಲ ಮಾತಾಡ್ಕೊಂಡ್ಬಿಟ್ಟು ನಾವು ಕುದುರೆ ಗಾಡಿನಲ್ಲಿ ಹೊರಟಿದ್ವಿ. ಅದು ಒಂಥರ ಚೆನ್ನಾಗಿತ್ತು. ಯಾಕಂದರೆ ನಾವು ಕೇದಾರ್ನಾಥ್ ಹೋಗಿದ್ವಿ ನೋಡಿ, ಅಲ್ಲಿ ಕುದುರೆ ಮೇಲೆ ಹತ್ತಿ ಹೋಗಬೇಕು, ಇಲ್ಲಿ ಗಾಡಿ ಕುದುರೆ ಗಾಡಿನಲ್ಲಿ ಒಂದು ಐದು ಒಂದು ಆರರಿಂದ ಒಂದು ಏಳು ಪ್ಲೇಸಸನ್ನು ತೋರಿಸ್ತೀವಿ. ಇಲ್ಲಿ ನಾವು ಈ ಥರ ಆಟೋದಲ್ಲಿ ಆಟೋದಲ್ಲಂತೂ ನಾವು ಯಾವಾಗಲೂ ಹೋಗ್ತಾನೆ ಇರ್ತೀವಿ ನೋಡಿ, ಹಂಗಾಗಿ ನಾವು ಆಟೋದಲ್ಲೇನು ಹೋಗಲಿಲ್ಲ ಇವತ್ತು. ಯಾವಾಗಲೂ ಆಟೋಗಳಲ್ಲೆಲ್ಲ ಓಡಾಡ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು ನಾವು ಆಟೋ ತೊಗೊಳ್ಳಿಲ್ಲ, ಹಾಗಾಗಿ ಕುದುರೆ ಗಾಡಿನಲ್ಲಿ ಹೊರಟ್ವಿ. ನಾವಿವಾಗ ಇಲ್ಲಿ ಬಂದಿದ್ದು ಜುಮ್ಮಾ ಮಸೀದಿ ಅಂತಂತ ಅಂದ್ಬಿಟ್ಟು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಏನು ನೋಡ್ತಾ ಇದ್ದೀರಾ ನೋಡಿ, ಇದು ಬಂದು ಬಂಗಾರದಿಂದ ಮಾಡಿಸಿದಾರಂತೆ. ಇದು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನು ಆ ಬಂಗಾರದ ಬಂಗಾರದಿಂದ ಮಾಡಿಸಿದಾರಂತೆ ಅದನ್ನು. ಇದು ನೀವು ನೋಡೋದಾದರೆ ಸಾವಿರದ ಐನೂರ ಅರವತ್ತೈದರಲ್ಲಿ ಒಂದನೆಯ ಮತ್ತು ಐದನೇ ಹಾಲಿ ಆದಿಲ್ ಶಾಹನು ಕಟ್ಟಿಸಿದನು. ಇದರಲ್ಲಿ ಎರಡು ಸಾವಿರದ ಇನ್ನೂರ ಐವತ್ತು ಕಮಾನುಗಳು ಇದೆಯಂತೆ. ಮತ್ತು ಮೆಹರಾಬಕ್ಕೆ ಚಿನ್ನದ ಮೆರುಗನ್ನು ಕೊಡಿಸಿದಾರಂತೆ. ಅದೇ ಹೇಳಿದೆ ನೋಡಿ, ಚಿನ್ನದ ಕವಚನ ಕೊಡಿಸಿದ್ದಾರೆ ಅಂತ ಅಂದ್ಬಿಟ್ಟು. ಮತ್ತು ಅಂದರೆ ಚಿನ್ನದ ಮೆರುಗಂತಂದರೆ ಅದನ್ನೇನು ಕೋಟಿಂಗ್ ಅಂತ ಹೇಳ್ತಾರೆ ನೋಡಿ, ಅದು ಕೋಟಿಂಗನ್ನು ಹಾಕ್ಸಿದಾರಂತೆ. ಮತ್ತು ಕುರಾನಿನ ಶ್ಲೋಕಗಳನ್ನು ಡಿಸೈನ್ ಆಕೃತಿಯೊಂದಿಗೆ ತೆಗೆಸಿದ್ದನ್ನು ಇಲ್ಲಿ ಕಾಣಬಹುದು ಅಂತೆ. ಅಂದರೆ ಡಿಸೈನ್ ಕುರಾನಿನ ಶ್ಲೋಕಗಳನ್ನು ಅಲ್ಲಿ ಬರ್ಸಿದಾರಂತೆ. ಅವರು ಹೇಳ್ತಾ ಇದ್ರು, ಅಲ್ಲಿದ್ರು ನೋಡಿ ಅವರು ಹೇಳ್ತಾ ಇದ್ರು. ಮತ್ತು ಇಲ್ಲಿ ಒಂದು ಲಕ್ಷದ ಇಲ್ಲಿ ನೀವೇನು ಇದು ನೋಡಿದ್ರಿ ನೋಡಿ, ಇದು ಬಂದು ಒಂದು ಲಕ್ಷದ ಹದಿನಾರು ಸಾವಿರ ಚದರ ಫೀಟ್ ಇದೆಯಂತೆ. ಹಾಗೆ ಐವತ್ತು ದೊಡ್ಡ ಕಮಾನ್ ಕಮಾನ್ಗಳಿದೆಯಂತೆ. ಇಲ್ಲಿ ನೀವು ಕಮಾನ್ ರೀತಿ ಏನು ನೋಡ್ತೀರ ನೋಡಿ, ಇದು ಬಂದು ಐವತ್ತುಗಳಿದೆಯಂತೆ. ಮತ್ತು ಮೂವತ್ತ್ಮೂರು ಡಿಸೈನ್ಗಳ ಕಿಟಕಿ, ಅಂದರೆ ಏನು ಕಿಟಕಿಗಳಿದೆ ನೋಡಿ, ಅದು ಬಂದು ಮೂವತ್ತ್ಮೂರು ಡಿಸೈನಲ್ಲಿ ಇದೆ ಅಂತೆ. ಹಾಗೆ ಬಾಗಿ ಒಂದು ದೊಡ್ಡದಾದ ಬಾಗಿಲು ಒಂದಿದೆ. ಇದು ಏನು ಔರಂಗಜೇಬ್ ಗೇಟ್ ಅಂತಂತ ಕರೀತಾರಂತೆ. ಇದನ್ನು ನಾನು ನನಗೆ ಅಷ್ಟಾಗಿ ಗೊತ್ತಿಲ್ಲ, ನಾನಿಲ್ಲಿ ಗೂಗಲಲ್ಲಿ ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನಿಮಗೆ ಹೆಚ್ಚಿನದ್ದು ಬೇಕಂತಂದರೆ ನೀವು ಗೂಗಲಲ್ಲಿ ನೀವು ನೋಡ್ಬೋದು. ಅದೇ ನಾನು ಹೇಳ್ದೆ ಅಲ್ಲ, ಇಲ್ಲಿ ಸ್ವಲ್ಪ ನೀವು ಸಮಾಧಿಗಳನ್ನ ನೋಡ್ಬೋದು. ಇಲ್ಲಿ ಇಲ್ಲಿ ಬಂದರೆ ನೀವು ಏನು ಗೋ golgumbaz, ಮತ್ತು ನಾವು ಗೋಲ್ ಗುಂಬಜ್ಗೆ ಬಂದರೆ ಅವರೇ ಕರ್ಕೊಂಡು ಹೋಗ್ತಾರೆ. ಸುಮಾರು ಒಂದು ಆರರಿಂದ ಏಳು ಪ್ಲೇಸಸ್ ಇದೆ, ಅದನ್ನು ಅವರೇ ಕರ್ಕೊಂಡು ಹೋಗ್ತಾರೆ. ಇಷ್ಟಂತ ಅಂದ್ಬಿಟ್ಟು ಮಾತಾಡಿಕೊಂಡು ನೀವು ಹೋಗ್ಬೋದು. ನಾವೀಗ ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ಹೊರಟು ಅಲ್ಲೇ ಸುಮಾರು ಒಂದು ನಿಮಗೆ ಒಂದೊಂದು ಕಿಲೋಮೀಟ್ರ್ ಎರಡೆರಡು ಕಿಲೋಮೀಟ್ರ್ ಇದೆ ಅಷ್ಟೇ ಇದು ಪ್ಲೇಸಸ್ ಎಲ್ಲ. ನಾವೀಗ ಇಲ್ಲಿಂದ ಹೊರಟಿದ್ದು ಏನು ತಾಜಾ ಬವಾಡಿ ಅಂತ ಅಂತ ಹೇಳ್ತಾರೆ. ಇವಾಗ ಇಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ನಿಮಗೂ ಸ್ವಲ್ಪ ನಾನು ಇಲ್ಲಿ bijapura ನ ತೋರಿಸ್ತಾ ಇದ್ದೀನಿ. ಯಾಕಂದರೆ ಕುದುರೆ, ನಾನು ಅಲ್ಲಿ ಕುದುರೆ ಮೇಲೆ ಕುತ್ಕೊ ಅಂದರೆ ಕುದುರೆ ಕುದುರೆ ಗಾಡಿನಲ್ಲಿ ಕುತ್ಕೊಂಡಿದ್ದನ್ನು ನಾನು ನಿಮಗೆ ತೋರಿಸಿಲ್ಲ. ಯಾಕೆ ಹಿಂದೆ ಕುತ್ಕೊಂಡಿದ್ವಿ, ಹಿಂದೆ ಕುತ್ಕೊಂಡ್ರೆ ಈ ಥರ ಎಲ್ಲ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾವಿಲ್ಲಿ ಹಿಂದೆ ಕುತ್ಕೊಂಡಿದ್ವಿ. ಹಾಗಾಗಿ ನಾನು ನಿಮಗೆ ತೋರಿಸಿಲ್ಲ. ಮತ್ತು ಇವಾಗ ಇಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಹೆಣ್ಮಕ್ಳು ಯಾರು ಒಳಗಡೆ ಹೋಗಲ್ಲಂತೆ, ಬರೀ ಗಂಡು ಮಕ್ಕಳು ಮಾತ್ರ ಹೋಗ್ಬೇಕಂತೆ ಒಳಗಡೆ. ಹಾಗಾಗಿ ನಾವಿಲ್ಲಿ ಒಳಗಡೆ ಹೋಗಲಿಲ್ಲ. ನೋಡಿ, ಇಲ್ಲಿ ಒಂದು ದೇವಸ್ಥಾನ ಅಂದರೆ ಸಮಾಧಿ, ಮತ್ತು ಇನ್ನೊಂದು ಎದುರಿಗೊಂದು ಸಮಾಧಿ ಇದೆ. ಇಲ್ಲಿ ಎರಡು ಎರಡು ದೇವಸ್ಥಾನ ಇದೆ.
ಇದು ಬಂದು ಇದನ್ನು ಎಂಥದ್ದು ಜೋಡ್ ಗುಮ್ಮಟ ಅಂತಂತಂದ್ಬಿಟ್ಟು ಕರೀತಾರೆ ಇದನ್ನು. ಇಲ್ಲಿ ಒಂದು ಅವರ ತಂದೆದಿದೆಯಂತೆ, ಇನ್ನೊಂದು ಅದೇ ಇದು ಹೇಳಿದೆ ನೋಡಿ, ಇದು ಜೋಡ್ ಗುಮ್ಮಟ ಅಂತ ಅಂದ್ಬಿಟ್ಟು ಒಂದು ಗುಮ್ಮಟದಲ್ಲಿ ಕವಾಸಕನ ಹಾಗೂ ಆತನ ತಂದೆಯಾದ ಪೌ ಏನು ಫೌಜಿ ಆಫೀಸರ ಸಮಾಧಿ ಆಗಿದೆಯಂತೆ. ಹಾಗೆ ಪಲಿ ಅಬ್ದುಲ್ ರ ಖಾದ್ರಿ ಇವರ ಸಮಾಧಿ ಇದೆಯಂತೆ. ಹಂಗಾಗಿ ಇಲ್ಲಿ ಯಾರು ಅಂದರೆ ಈ ದರ್ಗಾ ಅಂದರೆ ಯಾರು ಇಲ್ಲಿ ಹೆಣ್ಮಕ್ಳು ಹೋಗಲ್ಲಂತೆ ಇಲ್ಲಿ ಒಳಗಡೆ, ಹಾಗೆ ಗಂಡು ಮಕ್ಳು ಅಷ್ಟೇ ಅಂತೆ ಹೋಗೋದು. ನಾನು ಅವಾಗಲೇ ಹೇಳಿದೆ ನೋಡಿ, ಇದು ಬಂದು ಇದು ಬಂದು ತಾಜಾ ತಾಜಾ ಬವಾಡಿ ಅಂತೆ. ತಾಜಾ ಬವಾಡಿ ಅಂತಂದರೆ ಇದು ಬಂದು ಸಾವಿರದ ಆರುನೂರ ಇಪ್ಪತ್ತರಲ್ಲಿ ಎರಡನೇ ಇಬ್ರಾಹಿಮನ ಏನು ಹುಕುಮಿನ ಮೇರೆಗೆ ಕಟ್ಟಲಾಯಿತು. ಇದರ ಸುತ್ತಳತೆ ಇನ್ನೂರ ಇಪ್ಪತ್ತ್ಮೂರು ಸ್ಕ್ವೇರ್ ಫೀಟ್ ಇದೆಯಂತೆ. ಹೊರಗಡೆಯ ಕಾಮನು ಮುನ್ ಮೂವತ್ತೈದು ಏನು ಗೋಟ ಅಲ್ಲ ಸಾರಿ ಫೋಟೋ ಎತ್ತರ ಎತ್ತರ ಇದೆ ಅಂತೆ. ಆ ನೀರಿನ ಆಳ ಐವತ್ತೆರಡು ಅಂದರೆ ಐವತ್ತೆರಡು ಫೋಟೋ ಅಂದರೆ ಅಡಿ ಇರ್ಬೋದು ಅನ್ಕೊಂತೀನಿ. ತನ್ನ ರಾಣಿ ತಾಜಾ ಸುಲ್ತಾನಳ ಹೆಸರು ಚಿರಸ್ಮರಣೀಯವಾಗಿರಲೆಂದು ಈ ಬಾವಿಗೆ ತಾಜರವಾಡಿ ಅಂತ ಹೆಸರು ಇಡಬೇಕೆಂದು ವಿಲ್ ಮಾಡಿಸಿದ್ರಂತೆ. ಇವಾಗ ನಾವಿಲ್ಲಿ ಬಂದಿರೋದು ಇದು ನೀವು ನೋಡ್ತಿದ್ದೀರಲ್ಲ ಬುರ್ಜು, ಇದು ಅಷ್ಟೇ. ಇಲ್ಲೂ ಏನು ಏನು ತೋಪು ಅಂತ ಅಂತಾರೆ, ಬುರ್ಜುಗಳ ಮೇಲಿರುವ ತೋಪು. ಅಂದರೆ ಇಲ್ಲಿ ಕೂಡ ಮೇ ನಾವು ಮೇಲೆ ಹತ್ತಿ ಹೋಗಬೇಕು. ಅಂದರೆ ಇವೆಲ್ಲ ನಮಗೆ ಗೊತ್ತಿಲ್ಲ ನೋಡಿ, ಹಾಗಾಗಿ ಯಾರಾದರೂ ಗೊತ್ತಿದ್ದವರು ಕಮೆಂಟ್ ಮಾಡಿ ಆಯಿತಾ. ನೋಡಿ ಈ ಥರ ಮೇಲತ್ತಿ ಬರಬೇಕು. ಇಲ್ಲಿ ಮೇಲತ್ತಿ ಬಂದರೆ ಈ ಥರ ಇದೆ ಮೇಲೆಗಡೆ, ಮೇಲ್ಗಡೆನೇ ಈ ಥರ ನಾವು ಇಲ್ಲಿ ಇನ್ನೊಂದು ಇಲ್ಲಿ ಇಲ್ಲಿ ಬಂದು ಮತ್ತೆ ಮೇಲತ್ತಿ ಹೋಗಬೇಕು. ಅಂದರೆ ನಾನೇನು ಹೇಳಿದೆ ಬುರ್ಜು ಅಂತಂದೆ ನೋಡಿ, ಇಲ್ಲಿ ಇದೆ ಅದು ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಅಂದ್ಕೊತೀನಿ.
ತೋಪು.
ಇವೊಂಥರ ಹೊಸ ಹೊಸ ಜಾಗಗಳಲ್ಲ, ಹಂಗಾಗಿ ನಮ್ಗೆ ಅಷ್ಟು ಗೊತ್ತಿರೋದಿಲ್ಲ. ಯಾಕಂದರೆ ನಾವು ಯಾವಾಗಲೂ ಹೋಗ್ತಾ ಇದ್ದರೆ ನಮಗೆ ಗೊತ್ತಿರ್ತವೆ. ಹಂಗಾಗಿ ಯಾಕಂದರೆ ಗೊತ್ತಿಲ್ಲದೆಲ್ಲ ಹೇಳಬಾರ್ದು ಅಲ್ಲ, ಹಂಗಾಗಿ ನಾನು ಏನು ಗೊತ್ತಿರುತ್ತೆ ಅದರಲ್ಲೂ ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿ ಸರ್ಚ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ತೋಪು ಅಂತ ಅಂತಾರೆ.
ನೋಡಿ, ಈ ಥರ ಇದೆ. ನಾವು ಇಲ್ಲಿ ಮೇಲೆ ನಿಂತು ನೋಡುವಾಗ ಈ ಥರ ಕಾಣುತ್ತೆ. ಇದು ಬಂದು ಎಷ್ಟಿದೆ ಗೊತ್ತಾ? ಇದನ್ನು ಸಾವಿರದ ಐನೂರ ನಲವತ್ತೊಂಬತ್ತರಲ್ಲಿ ಅಹಮದ್ ನಗರದ ನಿಜಾಮ ಶಾಹಿಗಳು ಮಾಡಿಸಿದ್ದಾರೆ. ಇದರ ಉದ್ ಇದರ ಉದ್ದಳತೆ ಹದಿನಾಲ್ಕು ಹದಿನಾಲ್ಕು ಫೋಟು ಇದೆ ಅಂತೆ. ಎತ್ತರ ನಾಲ್ಕು ಫೋಟು, ಅಂದರೆ ನಾಲ್ಕು ಅಡಿ ಇದೆ. ನಾಲ್ಕು ಅಡಿ ಅಂದ್ಕೊತೀನಿ ನಾನು, ನಾಲ್ಕು ಅಡಿ ಹಾಗೆ ಹನ್ನೊಂದು ಇಂಚು ಇದೆ. ಇದು ಐವತ್ತೈದು ಟನ್ ಭಾರ ಇದೆಯಂತೆ. ತಾಮ್ರ, ಹಿತ್ತಾಳೆ, ಕಬ್ಬಿಣ ಮತ್ತಿತರ ಧಾತುಗಳ ಮಿಶ್ರಣದಿಂದ ನಿರ್ಮಾಣವಾಗಿದೆ ಅಂತೆ ನೋಡಿ. ಮತ್ತು ಇದನ್ನು ಮೇಲ್ಬದಿ ಅರಬ್ಬಿ ಮತ್ತು ಗಾರ್ಸಿ ಅಕ್ಷರಗಳಲ್ಲಿ ಕೆತ್ತಲಾಗಿದೆ ಕೆತ್ತಲಾಗಿದೆ ಅಂತೆ. ನೋಡಿ, ನಾವಿಲ್ಲಿ ಮೇಲೆ ನೋಡುವಾಗ ನಮಗೆ ಈ ಥರ ಕಾಣುತ್ತೆ ಮೇಲೆಯಿಂದ. ಇಲ್ಲೂ ಕೂಡ ಒಂದು ತೋ ಅಂದರೆ ನಾವೇನು ಪಿರಂಗಿ ತೋಪು, ಇದಕ್ಕೆ ತೋಪು ಅಂತ ಅಂತಾರೆ. ಅವಾಗೆಲ್ಲ ಯುದ್ಧ ಮಾಡುವಾಗ ನಿಮಗೆ ಗೊತ್ತಿರ್ಬೋದು ಅಂದ್ಕೊತೀನಿ. ಯಾವುದೋ ಒಂದು ಹಳೇ ಮೂವಿ ನಾನು ನೋಡಿದ್ದೆ, ನನಗೆ ಅದಷ್ಟು ನೆನಪಿಲ್ಲ ಅದು. ಎಲ್ಲ ಅದರಲ್ಲಿ ಇಟ್ಟು ಹೊಡಿತಾರೆ ನೋಡಿ. ಮತ್ತು ಇಲ್ಲಿ ನೀವು ನೋಡೋದಾದರೆ ಸೂರ್ಯ ಮತ್ತು ಚಂದ್ರದ್ದು ಇಲ್ಲಿ ಒಂದು ಚಿತ್ರ ಇದೆ. ಬಿಸಿಲು ನೋಡಿ, ಅಂದರೆ ತುಂಬ ಅಂದರೆ ತುಂಬ ಸೆಕೆ ಇತ್ತು. ಹಾಗೆ ಬಿಸಿಲು ಕೂಡ ಎಷ್ಟು ಆಗಲೇ ಮುಖ ಎಲ್ಲ ಟ್ಯಾನ್ ಆಗಿಬಿಟ್ಟಿದೆ ಆವಾಗಲೇ. ಇವತ್ತೆಲ್ಲ ಪೂರ್ತಿ ಬರೀ ಬಿಸಿಲಲ್ಲೇ ಸುತ್ತೋದು. ನೋಡಿ, ನಾವು ಇಲ್ಲಿಂದ ನಿಂತು ನೋಡುವಾಗ ನಮಗೆ ಈ ಥರ ಕಾಣುತ್ತೆ. ಮತ್ತು ಇಲ್ಲೆಲ್ಲ ಬೋರ್ಡ್ ಹಾಕಿದ್ರು ನೋಡಿ. ಹಾಗೆ ಯಾಕಂದರೆ ನನಗೂ ಗೊತ್ತಿರಲ್ಲ, ನಾನು ಓದ್ಕೊ ಓದ್ಕೋಬೇಕು ಅಂತ ಅಂದ್ಬಿಟ್ಟು ಹಾಗೆ ಒಂದೊಂದು ಫೋಟೋನ ನಾನಿಲ್ಲಿ ತಕ್ಕೊಂಡು ಬಂದೀನಿ. ಹಾಗೆ ನಿಮಗೂ ಕೂಡ ಯೂಸ್ ಆಗಲಿ ಅಂತಂತಂದ್ಬಿಟ್ಟು ನಾನು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾರಾದರೂ ಬಂದಿದ್ದರೆ, ಹಾಗೆ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇವಾಗ ನಾವು ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಉಪ್ಪಲಿ ಬುರ್ಜ್ ಅಂತ ಅಂತಾರೆ. ಹಾಗೆ ಮತ್ತು ಇಲ್ಲ ಐದರ ಬುರ್ ಹೈದರ ಬುರುಜ್ ಅಂತಂತನೂ ಕೂಡ ಕರೀತಾರೆ ಇದನ್ನು. ನೋಡಿ, ಇವಾಗ ಈ ಥರ ಇದನ್ನು ಕೂಡ ನಾವಿಲ್ಲಿ ಮೆಟ್ಲತ್ತಿ ಹೋಗಬೇಕು. ಅಂದರೆ ಇದನ್ನು ಬುರ್ಜ್ ಅಂತಲೇ ಕರೀತಾರೆ. ಇವಾಗ ನಾವಿಲ್ಲಿ ಇದು ಬಂದು ಆದಿಲ್ ಶಹನ ಕಾಲದಲ್ಲಿ ದಂಡಾಧಿಕಾರಿಯಾಗಿದ್ದ ಹೈದರ ಖಾನನ್ನು ಸಾವಿರದ ಐನೂರ ಎಂಬತ್ತ್ಮೂರರಲ್ಲಿ ಕಟ್ಟಿಸಿದ. ಇದರ ಎತ್ತರ ತೊಂಬತ್ತೈದು ಫೋಟು ಇದ್ದು ಮೇಲೆ ಎರಡು ತೋಪುಗಳುಂಟು. ಒಂದು ಮೂವತ್ತು ಮೂವತ್ತು ಫೋಟು ಎಂಟು ಇಂಚಿನಾಗಿದೆ, ಇನ್ನೊಂದು ಹತ್ತೊಂಬತ್ತು ಹತ್ತೊಂಬತ್ತು ಫೋಟು ಎಂಟು ಇಂಚಿನದಾಗಿದೆ. ಈ ಬುರುಜು ಕವಾಲುಗಾರರಾಗಿ ಕಾವಲುಗಾರರಿಗಾಗಿ ಕಟ್ಟಿಸಿ ಕಟ್ಟಿಸಲಾಗಿದೆ. ಅಂದರೆ ಅದೇ ಹೇಳಿದೆ ನೋಡಿ ನಾನು ಆವಾಗಲೇ, ಕಾ ಅಂದರೆ ಕ ಏನು ಕಾವಲು ಕಾಯ್ತಾ ಇರ್ತಾರೆ ನೋಡಿ, ಅವರಿಗೆ ಇದನ್ನು ಕಟ್ಟಿಸಿದ್ರಂತೆ. ಅವಾಗೆಲ್ಲ ಈ ಥರ ಮೇಲೆ ನಿಂತು ಕಾವಲು ಕಾಯೋರು ನೋಡಿ.
ಏನಿಲ್ಲ, ಇಷ್ಟಿಷ್ಟೇ. ನಾನು ಹೇಳಿದೆ ನೋಡಿ, ನೀವು ಈ ಥರ ನೀವು ಇಲ್ಲೇ ಏನು ಕುದುರೆ ಗಾಡಿ ಇಲ್ಲ ಆಟೋ ಮಾಡಿಕೊಂಡು ಬಂತಂದರೆ, ನಾವಂತೂ ವೆಹಿಕಲಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತೀವಿ, ಹಂಗಾಗಿ ಇವತ್ತು ಕುದುರೆ ಗಾಡಿನಲ್ಲೇ ಈ ಥರ ನಾವು ಮಾತಾಡಿಕೊಂಡು ಬಂದ್ವಿ. ನೋಡಿ, ಇಲ್ಲಿಂದ ನಾವು ನಿಂತು ನೋಡಿದ್ರೆ ಈ ಥರ ಕಾಣುತ್ತೆ ಇದು. ಚೆನ್ನಾಗಿತ್ತು. ಈ ಥರ ಎಲ್ಲ ನೋಡಿ ನೋಡಿಲ್ಲ ಅಲ್ವಾ, ಹೊಸ್ದಾಗಿ ನೋಡಿದ್ದೆಲ್ಲ, ಹಾಗಾಗಿ ಖುಷಿ ಆಯಿತು ನೋಡಿ. ಅದರಲ್ಲೂ ಬಿಸಿಲು ತುಂಬ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನೋಡಿಕೊಂಡು ಅವಾಗ ಇನ್ನೊಂದು ಪ್ಲೇಸ್ಗೆ ಹೊರಟ್ವಿ. ಅದನ್ನ ನೆಕ್ಸ್ಟು ವ್ಲಾಗಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ.